ಸಂಗೀತ, ಕಲೆ, ಸಾಹಿತ್ಯ, ಲಲಿತ ಕಲೆಗಳಿಗಿಂತ ಮಾನಸಿಕ ನೆಮ್ಮದಿ ಸಾಧ್ಯವಾಗುತ್ತದೆ. ಹೆಬ್ಬಾಳ ಶ್ರೀಗಳು. ಗದಗವಾಣಿ ಗಾನಕೋಗಿಲೆ ಕರೋಕೆ ಸೆಮಿಫೈನಲ್ ಸ್ಪರ್ಧೆಗೆ ಗಂಗಾವತಿಯಲ್ಲಿ ಚಾಲನೆ. ಗಂಗಾವತಿ ಕಲೆ, ಸಂಗೀತ, ಸಾಹಿತ್ಯ ಸೇರಿ ಲಲಿತಾ ಕಲೆಗಳು ಮನುಷ್ಯನಿಗೆ ಮಾನಸಿಕ ಒತ್ತಡ ಕಡಿಮೆ ಮಾಡಿ ನೆಮ್ಮದಿಯನ್ನ ನೀಡುವ ಸಾಧನಗಳಾಗಿದ್ದು, ಮಕ್ಕಳಲ್ಲಿ ಈ ಕಲೆಗಳ ಬಗ್ಗೆ ಆಸಕ್ತಿ ಮೂಡಿಸುವುದು ಅಗತ್ಯವಾಗಿದೆ. ಭಾರತೀಯ ಸಿನಿಮಾ ಕ್ಷೇತ್ರಕ್ಕೆ ಕನ್ನಡ ಸಿನಿಮಾ ಕ್ಷೇತ್ರದ ಕೊಡುಗೆ ಅಪಾರ ಎಂದು ಹೆಬ್ಬಾಳ ಬ್ರಹ್ಮಠದ ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಅವರು ನಗರ ಕನ್ನಡ ಸಾಹಿತ್ಯ ಭವನದಲ್ಲಿ ಗದಗವಾಣಿ ಕರೋಕೆ ಸೆಮಿಫೈನಲ್ ಸ್ಪರ್ಧೆಗೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳಲ್ಲಿ ಏಕಾಗ್ರತೆ ಬರಲು ಸಂಗೀತ, ಸಾಹಿತ್ಯದ ಕಡೆಗೆ ಒಲವು ಬರುವಂತೆ ಪಾಲಕರು, ಶಿಕ್ಷಕರು ಗಮನಹರಿಸಬೇಕು. ಗದಗವಾಣಿಯ ಮೂಲಕ ಸಿನಿಮಾ ಹಾಡುಗಳನ್ನು ಕರೋಕೆ ಪದ್ಧತಿಯಂತೆ ಉತ್ತರ ಮತ್ತು ಕಲ್ಯಾಣ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಆಡಿಷನ್ ಮಾಡುವ ಮೂಲಕ ಸ್ಪರ್ಧೆಗಳನ್ನು ಆಯ್ಕೆ ಮಾಡಿದ್ದು, ಗಂಗಾವತಿಯಲ್ಲಿ ಸೆಮಿಫೈನಲ್ ಸ್ಪರ್ಧೆಯಲ್ಲಿ ಅಂತಿಮ ಸ್ಪರ್ಧೆಗೆ ಆಯ್ಕೆ ಕಾರ್ಯ ನಡೆದಿದ್ದು ಯಶಸ್ವಿಯಾಗಲಿ ಎಂದರು. ಮಾಜಿ ಕಾಡಾಧ್ಯಕ್ಷ ಬಿಎಚ್ಎಂ ತಿಪ್ಪೇರುದ್ರಸ್ವಾಮಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರೇವಣಸಿದ್ದಯ್ಯ ಹರಳಿಹಳ್ಳಿಮಠ, ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ್ ಶ್ರೀ ಸವಡಿ, ಡಿವೈಎಸ್ಪಿ ಸಿದ್ದಲಿಂಗಪ್ಪಗೌಡ ಪಾಟೀಲ್, ಪತ್ರಕರ್ತ ವೈಬಿ ಜೂಡಿ, ಪ್ರಧಾನ ಸಂಪಾದಕ ಮಂಜುನಾಥ್ ರಾಠೋಡ್, ಪತ್ರಕರ್ತರ ಸಂಘದ ಅಧ್ಯಕ್ಷ ಇಂಗಳಗಿ ನಾಗರಾಜ್, ಮುಖ್ಯ ಶಿಕ್ಷಕ ಶ್ರೀನಿವಾಸ್ ನಾಯ್ಡು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಿವಶಂಕರ್ ಕಲ್ಮಠ, ವಕೀಲರ ಸಂಘದ ಅಧ್ಯಕ್ಷ ಶರಣಪ್ಪ ನಾಯ್ಕ, ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಮುಸಾಲಿ, ಕರೋಕೆ ಕಲಾವಿದರಾದ ಜಗನ್ನಾಥ ಶಂಭಣ್ಣ ದೊಡ್ಮನಿ, ವಿಐಪಿ ಮೆಲೋಡೀಸ್ ತಂಡದ ನಾಯಕರು, ಗಾಯಕರಾದ ಪಂಪಾಪತಿ ಇಂಗಳಗಿ, ವಿಜಯಲಕ್ಷ್ಮಿ ಹಿರೇಮಠ್, ಇಂದ್ರೇಶ್ ಕೊಳ್ಳಿ ಮತ್ತು ಡಾಕ್ಟರ್ ನಾಗರಾಜ್ ಕಂಬಳಿ, ಪತ್ರಕರ್ತ ಶರಣಯ್ಯ ಕರಡಿಮಠ, ಡಾಕ್ಟರ್ ಶರಣಪ್ಪ ವಕೀಲರು ಎಚ್ ಸುರೇಶ್ ಸೇರಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಕರೋಕೆ ಸ್ಪರ್ಧಾರ್ಥಿಗಳಿದ್ದರು. ನಿರ್ಣಾಯಕರಾಗಿ ಹಿರಿಯ ಸಂಗೀತ ಕಲಾವಿದರಾದ ಜಾಕೀರ್ ಹುಸೇನ್, ಶರಣಪ್ಪ ಪಲ್ಲವಿ, ಕಿರಣ್ ನಿಡಗುಂದಿ, ಕಿರಣ್ ಮಿಸ್ಕಿನ್ ಕಾರ್ಯನಿರ್ವಹಿಸಿದರು. ಗಂಗಾವತಿ ಕರೋಕೆ ಸೆಮಿಫೈನಲ್ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಹೆಬ್ಬಾಳ್ ಶ್ರೀಗಳು ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು.
ಬಂದು ಹೋಗ್ತೀನಿ ಅಂತ ಹೇಳಿದ್ರಿ. ಅದೇ ಪ್ರಕಾರ ಬಂದಿದ್ದೀನಿ. ನನಗೆ ಆಹ್ವಾನ ಮಾಡಿದ್ದಕ್ಕೆ ಶರಣಯ್ಯ ಸ್ವಾಮಿಗಳಿಗೆ ಮತ್ತು ಎಲ್ಲ ಸಂಘಟಕರಿಗೆ ಧನ್ಯವಾದಗಳು ಅರ್ಪಣೆ ಮಾಡ್ತೀನಿ. ಇಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡಿಬೇಕು. ಇನ್ನು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಈ ಈ ಇಂಥ ಒಂದು ಭಾಗಗಳಲ್ಲಿ ಕೆಲವು ಪ್ರತಿಭೆಗಳು ಸುಪ್ತವಾಗಿರ್ತಾವೆ. ಅವುಗಳನ್ನು ಹೊರತೆಗಿಲಿಕ್ಕೆ ಎಲ್ಲರೂ ಆ್ಯಂಡ್ ಇದರಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಎಲ್ಲರಿಗೂ ಅವಕಾಶ ಸಿಗಲ್ಲ. ಈ ಒಂದು ಸನ ಈ ಒಂದು ಈ ಹಂತದಲ್ಲಿ ಈ ಒಂದು ಹಂತದಲ್ಲಿ ಬೆಳಕಿಗೆ ಬಂದಂತಹ ಪ್ರತಿಭೆಗಳ ಮುಂದೆ ಅವ್ರ ಮುಂದೆ ದೊಡ್ಡ ದೊಡ್ಡ ಲೆವೆಲಿಗೆ ಹೋಗಿ ಹೆಸರು ಮಾಡಲಿ ಅಂತ ಹೇಳಿ ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಗದಗವಾಣಿ ಪತ್ರಿಕೆ ಎಲ್ಲ ಸಂಪಾದಕರಿಗೆ ಹಾಗೂ ಅವ ಅದರ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡಿ, ನನಗೆ ಆಹ್ವಾನಿಸಿದ್ದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Thank you.
ಅವರೇ ಮತ್ತು ಆತ್ಮೀಯರು ಕೆ ನಿಂಗಜ್ಜ ಮತ್ತು ಗದಗವಾಣಿ ಪತ್ರಿಕೆಯ ಮಂಜುನಾಥ್ ರಾಥೋಡ್ ಸಂಪಾದಕರು ಮತ್ತು ನಮ್ಮ ಶರಣಯ್ಯ ಸ್ವಾಮಿ ಮತ್ತು ವಿ I P ಮೆಲೋಡೀಸ್ನ ಎಲ್ಲ ಇಲ್ಲಿ ಆಗಮಿಸಿರ್ತಕ್ಕಂಥ ಗಾಯಕರೇ, ಆತ್ಮೀಯರೇ, ಈ ಕರೋಕೆ ಟ್ರ್ಯಾಕ್, ಈಗ ನಾನು ಸ್ಪೀಚ್ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ಈ ಕರೋಕೆ ಟ್ರ್ಯಾಕ್ ಮೊಟ್ಟ ಮೊದಲಿಗೆ ಕರ್ನಾಟಕಕ್ಕೆ ತಂದವರು ಯಾರು ಅಂದ್ರೆ ಮಂಜುಳಾ ಗುರುರಾಜ್ ಅವರು. ಮಂಜುಳಾ ಗುರುರಾಜ್ ಅವರು, ಮಂಜುಳಾ ಅವರ ಹಸ್ಬೆಂಡ್ ಗುರುರಾಜ್ ಅವರು ಫಸ್ಟ್ ಕರ್ನಾಟಕಕ್ಕೆ ತಂದವರು. ಅವರು ವಿದೇಶದಲ್ಲಿ ಇದ್ದಿದ್ದು ಕರೋಕೆ ಟ್ರ್ಯಾಕ್. ಅಲ್ಲಿ ಆ ಮಾದರಿ ನೋಡ್ಕೊಂಡ್ಬಂದು ಇಲ್ಲಿ ಅದು ಇಡೀ ಕರ್ನಾಟಕದಲ್ಲಿ ಮೊದಲಿಗೆ ಆರಂಭವಾಗಿದ್ದೇ ನಮ್ಮ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಕರೋಕೆ ಟ್ರ್ಯಾಕ್ ಪ್ರಾರಂಭ ಆಗಿತ್ತು. ಗಂಗಾವತಿಯಲ್ಲಿ ಒಂದು ಸ್ಪರ್ಧೆ ಕೂಡ ನಡೆಸಿದ್ರು, ಜಗನ್ನಾಥ್ ಸರ್ ಗೊತ್ತಿರ್ಬೋದು ಮೋಸ್ಟ್ಲಿ, ಒಂದು ಸ್ಪರ್ಧೆ ಕೂಡ ನಡೆಸಿದ್ರು ಮಂಜುಳಾ ಗುರುರಾಜ್ ಅವರೆಲ್ಲ ಸೇರಿ ಇದೇ ಕರೋಕೆ ಟ್ರ್ಯಾಕ್ ಇಂದು. ಇವತ್ತು ಈ ಒಂದು ಅದ್ಭುತವಾದ ಸೀಸನ್ ಕೂಡ ಇಲ್ಲಿ ನಡೀತಾ ಇದೆ. ಈ ಗಂಗಾವತಿ ಕಲೆಯ ತವರೂರು. ಇಲ್ಲಿ ಸಾಕಷ್ಟು ಪ್ರತಿಭೆಗಳು ಇತ್ತೀಚೆಗೆ ಬೆಳಕಿಗೆ ಬರ್ತಾ ಇದ್ರು. ಪ್ರಾಣೇಶ್ ಅವರಿಂದ ಹಿಡಿದು ಇತ್ತೀಚೆಗೆ ಅನೇಕ ಕೆಲವು ಯುವಕರು ಮತ್ತು ಈ ಚಲನಚಿತ್ರಗಳಲ್ಲಿ ಕೂಡ ನಟಿಸ್ತಾ ಇದ್ದಾರೆ. ಅಂದ್ರೆ ನಾನು ಒಬ್ಬ, ಇನ್ನು ವಿಷ್ಣು ತೀರ್ಥ ಜೋಶಿ, ಈ ರೀತಿ ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ನಮ್ಮ ಪೂಜ್ಯರ ಎದುರಿಗೆ ಹೇಳಲಿಕ್ಕೆ ನಾನು ಇವಾಗ ಮಾತಾಡೋಕೆ ಬಯಸಿದ್ದೇನಪ್ಪ ಅಂದ್ರೆ, ನಮ್ಮ ಬೇವಿನಾಳ, ಇದೇ ನಮ್ಮ ಕಾರಟಗಿ ಪಕ್ಕದಲ್ಲಿರ್ತಕ್ಕಂಥ ಬೇವಿನಾಳ ಸಂಜಯ್ ಅಂತಕ್ಕಂಥ ಒಬ್ಬ ಯುವಕ, ಅವರು ಅನ್ನದಾನೇಶ್ವರ ಮಹಾತ್ಮೆ ಅಂತ ದೊಡ್ಡ ಪ್ರಾಜೆಕ್ಟ್ ಫಿಲ್ಮ್ ಮಾಡ್ತಾ ಇದ್ದಾರೆ. ನಮ್ಮ ಶ್ರೀ ಅನ್ನದಾನೇಶ್ವರ ಶ್ರೀಗಳು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಗೌರಿ ಅಂತೇಳಿ ನಿರ್ಮಾಪಕರು ಹುಲಿಗೆಮ್ಮ ಪಿಕ್ಚರ್ ಅದು ಅರ್ಧಕ್ಕೆ ನಿಲ್ಲಿಸಿದ್ರು. ಅವರು ಇದನ್ನ ಅನ್ನದಾನೇಶ್ವರ ಮಹಾತ್ಮೆ ವಿಜಯ ರಾಘವೇಂದ್ರ, ಹಳ್ಳಿ ಮೇಷ್ಟ್ರು ಕಪ್ಪೆರಾಯ ಮತ್ತು ಡಿಂಗ್ರಿ ನಾಗರಾಜು ಮತ್ತು ನಮ್ಮಂತ ಅನೇಕ ಪ್ರತಿಭೆಗಳನ್ನ ಅದರಲ್ಲಿ ಆ ಚಿತ್ರದಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ. ಈ ಡಿಸೆಂಬರ್ ಎಂಡ್ ಅಥವಾ ಜನವರಿ ಪ್ರಾರಂಭದಲ್ಲಿ ಅದು ಪ್ರದರ್ಶನಗೊಳ್ಳುತ್ತೆ, ಎಲ್ಲ ಥಿಯೇಟರ್ಗಳಲ್ಲಿ ಬರುತ್ತೆ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಬೇಕು. ಪರಮ ಪೂಜ್ಯ ಶ್ರೀಗಳಲ್ಲಿ ನಾನು ವಿನಂತಿ, ಆ ಚಿತ್ರದ ಬಗ್ಗೆ ತಾವು ಪ್ರಮೋಷನ್ ಮಾಡಿದರೆ ದಯವಿಟ್ಟು ಜನ ವೀಕ್ಷಣೆ ಮಾಡ್ತಾರೆ. ಯಾಕಂದ್ರೆ ಸಾಕಷ್ಟು ದುಡ್ಡು ಹಾಕಿದ್ದಾರೆ ಪ್ರೊಡ್ಯೂಸರ್. ಮೊನ್ನೆ ಸಿಂಹರೂಪಿಣಿ ಸುಮಾರು ಮೂರುವರೆ ನಾಲ್ಕು ಕೋಟಿ ರೂಪಾಯಿ ಪಿಕ್ಚರ್. ಪ್ರಚಾರದ ಕೊರತೆ ಮತ್ತು ಸಂಘಟನಾತ್ಮಕವಾಗಿ ನೋಡದೇ ಇರತಕ್ಕಂಥ ಚಿತ್ರ. ಇದೇ ನಮ್ಮ ಕೊಪ್ಪಳದ ಕಿನ್ನಾಳ್ ಕಿನ್ನಾಳ್ ರಾಜ್ ಅವರು, K G F lyrics writer Kinnal Raj ಅವರು ಬಹಳ ಅದ್ಭುತವಾಗಿ ಪಿಕ್ಚರ್ ಮಾಡಿದ್ರು.
ಕಾಂತಾರ ಫಿಲ್ಮ್ ಲೆವೆಲ್ಗೆ ಇತ್ತು ಪಿಕ್ಚರು. ಪ್ರಚಾರದ ಕೊರತೆ, ನಮ್ಮವರು ನಾವು ಪ್ರೀತಿಸಂಗಿಲ್ಲ. ಹಿಂಗಾಗಿ ಆ ಚಿತ್ರ ಒಂದು ನಾಲ್ಕು ದಿನ ಐದು ದಿನ ಓಡಿ ಎಲ್ಲ ಟಾಕೀಸ್ಗಳಲ್ಲಿ ಮುಖಾಯ ಮಾಡ್ಕೊಂಡ್ಬಂದಿತ್ತು. ಅದಕ್ಕೆ ಆ ರೀತಿ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಜಾಗೃತಿಯಿಂದ ನಾನು ನನ್ನ ಶ್ರೀಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಶ್ರೀ ಅನ್ನದಾನೇಶ್ವರ ಮಹಾತ್ಮೆ, ಆ ನಿರ್ದೇಶಕರಿಂದ ಶ್ರೀಗಳು ಕೂಡ ನಾನು ಮಾತಾಡಿಸ್ತೇನೆ. ಎಲ್ಲ ನೀವು ಕೂಡ ಈ ಭಾಗದ ಯಾರೇ ಒಬ್ಬರು ನಿರ್ದೇಶಕರು ನಟರಿದ್ದಾರೆ ಅಂದ್ರೆ ಅಂತ ಚಿತ್ರಗಳನ್ನು ನೋಡೋದ್ರ ಮೂಲಕ ಪ್ರೋತ್ಸಾಹಿಸಬೇಕು. ಅದೇ ರೀತಿ ನಮ್ಮ ಗದಗವಾಣಿ ಈ ಒಂದು ಪ್ರತಿಭೆಗಳನ್ನೇನು ಇಲ್ಲಿ ಗುರುತಿಸಿ ಹೊರತರ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲ ಸ್ಪರ್ಧಾರ್ಥಿಗಳಿಗೂ ಮೊದಲು ಎರಡು ಮೂರನೇ ಸ್ಥಾನ ಮಾತ್ರ ಕೆಲವರಿಗೆ ಸಿಗುತ್ತೆ. ಎಲ್ಲ ಸ್ಪರ್ಧಾರ್ಥಿಗಳು ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಶೋಭೆ ತರ್ತಾ ಇದ್ದೀರಿ. ನಿಮ್ಮ ನಿಮ್ಮ ಒಂದು ಏನು ಹಾಡುಗಾರಿಕೆಯನ್ನ ಇಂಪ್ರೂವ್ ಮಾಡಿಕೊಳ್ಳಲು ಇಂಥ ವೇದಿಕೆಗಳು ಕಲಿಯಲು ಸಾಕಷ್ಟು ಇರ್ತದೆ. ದಯವಿಟ್ಟು ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಸಂಘಟಕರಿಗೂ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸಿ ನನ್ನ.
ಕರ್ನಾಟಕದ ಇತಿಹಾಸದಲ್ಲಿ ಗಂಗಾಧರ ದೇವರ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಹಕ್ಕ ಬುಕ್ಕರು ಆಳಿದರಿಲ್ಲಿ, ಹರುಷದ ಮಳೆಯನ್ನು ಎಲ್ಲೋ ಚೆಲ್ಲಿ ವಿಜಯದ ಕಹಳೆಯ ಊದಿದರು. ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಆ ಆ ಆ ಆ. ಚಂಡರ ಗಂಡ ವೀರ ಪ್ರಚಂಡ ಕೃಷ್ಣ ದೇವರಾಯ ಆಳಿದ ವೈಭವವೇ ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವವೇ. ಕವಿಗಳ ನಾಡು ಕಲಿಗಳ ಬೀಡು, ಕವಿಗಳ ನಾಡು ಕಲಿಗಳ ಬೀಡು ಎನಿಸಿತೋ ಹಂಪೆಯು ಆ ದಿನವೇ. ಕನ್ನಡ ಬಾವುಟ ಹಾರಿಸಿದ ಮಧುರೆವರೆಗೂ ರಾಜ್ಯವ ಹರಡಿಸಿದ ಕರ್ನಾಟಕದ ಇತಿಹಾಸದಲ್ಲಿ ಲಾ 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 ಲಾ. ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪಕಲೆಗಳ ತಾಣವಿದೆ. ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪಕಲೆಗಳ ತಾಣವಿದೆ. ಭುವನೇಶ್ವರಿಯ ತವರೂರಿಲ್ಲೇ, ಯತಿಗಳ ದಾಸರ ಮಲೆನಾಡಿಲ್ಲೇ. ಪಾವನ ಮಣ್ಣಿದು ಹಂಪೆಯದು, ಯುಗಯುಗಾಯುಗದ ಕೀರ್ತಿದು. ಕನ್ನಡ ಭೂಮಿ, ಕನ್ನಡ ನುಡಿಯು, ಕನ್ನಡ ಕೀರ್ತಿ ಎಂದೆಂದು ಬಾಳಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ. ಧನ್ಯವಾದಗಳು.